shiruru ಗುಡ್ಡ ಕುಸಿತ ದುರಂತದ ಬಳಿಕ ನಡೆಯುತ್ತಿದ್ದ ಮೂರನೇ ಹಂತದ ಶೋಧ ಕಾರ್ಯಾಚರಣೆಗೆ ಪೂರ್ತಿ ಬ್ರೇಕ್ ಬಿದ್ದಿದೆ. ಗುಡ್ಡ ಕುಸಿತ ದುರ್ಘಟನೆಯಲ್ಲಿ ನಾಪತ್ತೆಯಾಗಿದ್ದ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಈವರೆಗೂ ಪತ್ತೆಯಾಗದಿರುವುದು ಮಾತ್ರ ಆಯಾ ಕುಟುಂಬಸ್ಥರ ಚಿಂತೆಗೆ ಕಾರಣವಾದಂತಿದೆ.
shiruru ಗುಡ್ಡ ಕುಸಿತ ದುರಂತದ ಬಳಿಕ ನಡೆಯುತ್ತಿದ್ದ ಮೂರನೇ ಹಂತದ ಶೋಧ ಕಾರ್ಯಾಚರಣೆಗೆ ಪೂರ್ತಿ ಬ್ರೇಕ್ ಬಿದ್ದಿದ್ದು, ಯಾವುದೇ ಯಂತ್ರ ಮತ್ತಿತರ ಸದ್ದುಗಳಿಲ್ಲದಿರುವುದು ಘಟನಾ ಸ್ಥಳದ ಸುತ್ತಮುತ್ತಲ ಪ್ರದೇಶದಲ್ಲಿ ನೀರವ ಮೌನ ಆವರಿಸಿದಂತಿದೆ. ಹೆದ್ದಾರಿ ಮಾರ್ಗವಾಗಿ ಸಂಚರಿಸುವ ಕೆಲ ಯಾತ್ರಾರ್ಥಿಗಳು ಮತ್ತಿತರರು ಘಟನಾ ಸ್ಥಳದ ಬಳಿ ನಿಂತು ವೀಕ್ಷಿಸುವುದು ಇಲ್ಲವೇ ಅವರಲ್ಲಿಯೇ ಕೆಲವರು ಫೋಟೋ ಕ್ಲಿಕ್ಕಿಸಿಕೊಳ್ಳುವುದನ್ನು ಹೊರತುಪಡಿಸಿದರೆ ಅರ್ಜುನ್ ಶೋಧ ಕಾರ್ಯಾಚರಣೆ ವೇಳೆ ಕಂಡುಬರುತ್ತಿದ್ದ ಜನಜಂಗುಳಿಯಾಗಲಿ, ಕಾರ್ಯಾಚರಣೆಯ ವೇಳೆ ಹಾಜರಿರುತ್ತಿದ್ದ ಪೊಲೀಸ್ ಮತ್ತಿತರ ಸಿಬ್ಬಂದಿಗಳಾಗಲಿ, ಸ್ಥಳೀಯರಾಗಲಿ ಇವರೇ ಸಾರ್ವಜನಿಕರು ಮತ್ತಿತರರು ಎಂಬಂತೆ ಕಂಡುಬರದೆ ಈ ಸ್ಥಳ ನಿರ್ಜನ ಪ್ರದೇಶದಂತೆ ಕಂಡುಬರುತ್ತಿದೆ. ಹವಾಮಾನ ವೈಪರೀತ್ಯ ಮತ್ತು ಸುಡು ಬಿಸಿಲು ಮತ್ತಿತರ ಕಾರಣಗಳು ಹಾಗೂ ಹಬ್ಬದಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳುತ್ತಿರುವ ಇತರೆ ಕೆಲ ಜನರು ಹೆಚ್ಚಾಗಿ shiruru ಗುಡ್ಡ ಕುಸಿತ ಪ್ರದೇಶದತ್ತ ಮುಖ ಮಾಡಲು ಸಾಧ್ಯವಾಗಿರಲಿಕ್ಕಿಲ್ಲ ಎನ್ನುವುದು ಸಾಂದರ್ಭಿಕ ಸತ್ಯದಂತಿದೆ. ಗುಡ್ಡ ಕುಸಿತ ದುರ್ಘಟನೆಯಲ್ಲಿ ನಾಪತ್ತೆಯಾಗಿದ್ದ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಈವರೆಗೂ ಪತ್ತೆಯಾಗದಿರುವುದು ಮಾತ್ರ ಆಯಾ ಕುಟುಂಬಸ್ಥರ ಚಿಂತೆಗೆ ಕಾರಣವಾದಂತಿದೆ. ಹೀಗಾಗಿ ನೊಂದ ಕುಟುಂಬಸ್ಥರು ಮಾತ್ರ ತಮ್ಮವರ ಅಗಲುವಿಕೆಯ ದುಃಖದ ನಡುವೆಯೂ ನೆಮ್ಮದಿ ಹಾಗೂ ಸಮಾಧಾನಕರ ಫಲಿತಾಂಶ ಬರಬಹುದೇ ಎಂದು ಕಾದು ಕುಳಿತುಕೊಳ್ಳುವಂತಾಗಿದೆ. ಶಾಸಕ ಸೈಲ್ ನಿರಂತರ ಪ್ರಯತ್ನ ಹಾಗೂ ವಿಶೇಷ ಕಳವಳಿ ಹಾಗೂ ನೇತೃತ್ವದಲ್ಲಿ ಶೋಧ ಕಾರ್ಯಾಚರಣೆ ಬಹುತೇಕ ಯಶಸ್ವಿಯಾಗಿದ್ದರೂ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಮೃತಪಟ್ಟಿರುವ ಕುರುಹು ಅಧಿಕೃತವಾಗಿ ದೃಢಪಡುವವರೆಗೆ ಹಾಗೂ ಗುಡ್ಡದಿಂದ ಜರಿದು ನದಿಯೊಳಗೆ ಸೇರಿರುವ ಭಾರಿ ಪ್ರಮಾಣದ ಕಲ್ಲು ಬಂಡೆಗಳು ಮತ್ತು ಮಣ್ಣು ತೆರವು ಕಾರ್ಯಾಚರಣೆಯನ್ನ ಪೂರ್ಣಗೊಳಿಸುವವರೆಗೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಹಾಗೂ ಸಂಬಂಧಿತ ಇತರರೆಲ್ಲರ ಮೇಲೆ ಗುರುತರ ಜವಾಬ್ದಾರಿ ಇದ್ದು, ಈ ಕುರಿತು ಸಂಬಂಧಿಸಿದವರು ಸೂಕ್ತ ಕ್ರಮ ಕೈಗೊಳ್ಳುವರು ಎಂಬ ಆಶಾಭಾವನೆ ಹಲವರಲ್ಲಿದೆ. ನೊಂದ ಕುಟುಂಬಸ್ಥರು ಮತ್ತು ಸ್ಥಳೀಯರು ಹಾಗೂ ಗಂಗಾವಳಿ ನದಿ ತೀರದ ಅಕ್ಕಪಕ್ಕದ ಜನರು ಭವಿಷ್ಯದ ನೆಮ್ಮದಿಗಾಗಿ ಚಿಂತಿಸುತ್ತಾ ಕುಳಿತುಕೊಳ್ಳುವಂತಾಗಿದೆ. ಅದೇ ರೀತಿ ಉಳುವರಿಯಲ್ಲಿ ಮನೆ ಕಳೆದುಕೊಂಡ ಹಾಗೂ ಇತರೆ ಸಂತ್ರಸ್ತರಿಗೆ ಹೊಸ ಬದುಕು ಕಟ್ಟಿಕೊಡುವುದು ಅತಿ ಅವಶ್ಯವಿದೆ. ಹಲವು ಸಂಕಷ್ಟಗಳ ನಡುವೆಯೂ ಸ್ಥಳೀಯ ಶಾಸಕರಾದ ಸತೀಶ್ ಸೈಲ್, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠರು ಶೋಧ ಕಾರ್ಯಾಚರಣೆಗೆ ವಿಶೇಷ ಒತ್ತು ನೀಡಿದ್ದು ಅಭಿನಂದನೀಯ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಮತ್ತು ವಿವಿಧ ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳು ಸಂಬಂಧಿತರೆಲ್ಲರೂ ಗುಡ್ಡ ಕುಸಿತ ದುರಂತದಲ್ಲಿ ನೊಂದವರ ಕಷ್ಟಕ್ಕೆ ಸ್ಪಂದಿಸಲು ಬಂದಿದ್ದು ಸಮಾಧಾನದ ವಿಷಯ. ಆಡಳಿತ ವರ್ಗ ಮತ್ತಷ್ಟು ಚುರುಕಾಗಿ ಕ್ರಮ ಕೈಗೊಂಡು ಗಂಗಾವಳಿ ನದಿಯಲ್ಲಿ ರಾಶಿ ಬಿದ್ದಿರುವ ಕಲ್ಲು, ಮಣ್ಣು ಮತ್ತಿತರ ಅವಶೇಷಗಳ ತೆರವಿಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಿದೆ ಮತ್ತು ಉಳುವರೆ ಸಂತ್ರಸ್ತರಿಗೆ ವಿಶೇಷ ನೆರವು ಪರಿಹಾರ ನೀಡಬೇಕಿದೆ ಎಂದು ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹನುಮಂತ ಬೊಮ್ಮಗೌಡ ಅವರು ಆಗ್ರಹಪೂರ್ವಕವಾಗಿ ವಿನಂತಿಸಿದ್ದಾರೆ.
ನಮ್ಮ ಉಳ್ಳಾರ ಭಾಗದಲ್ಲಿ ಮೊನ್ನೆ 16, 16 ತಾರೀಕಿಗೆ ರಾಷ್ಟ್ರೀಯ ದುರಂತದ ಥರ ತುಂಬ ದೊಡ್ಡ ಅನಾಹುತ ಆಯಿತು. ಅದಕ್ಕೆ shiruru ಭಾಗದ ಗುಡ್ಡ ಕುಸಿದು ಅಲ್ಲಿಯ ಮನೆಗಳು, ಹೋಟೆಲೆಲ್ಲ ನೆಲಸಮಾಗಿ ಆ ಮಣ್ಣು ಮತ್ತು ನೀರು ಬಂದು ಈ ಕಡೆ ಮನೆಗಳು ತೊಳ್ಕೊಂಡು ಹೋದವು. ಅದಕ್ಕೆ ಮಹಾ ದುರಂತದಲ್ಲಿ ನಮ್ಮ ಈಗಿನ ಒಂದು ಶಾಸಕರಾಗಲಿ, ಮುಖ್ಯಮಂತ್ರಿಗಳು, ಮಿನಿಸ್ಟ್ರುಗಳು, ಜಿಲ್ಲಾಡಳಿತ ಹಾಗೂ ಕುಮಾರಸ್ವಾಮಿ ಅವರು, ವೀರೇಂದ್ರ ಹೆಗ್ಗಡೆಯವರು, ಹಲವಾರು ರಾಜ್ಯದ ಧುರೀಣಗಳು ಬಂದು ಇಲ್ಲಿಯ ಜನರಿಗೆ ಸಾಂತ್ವನವನ್ನು ಕೂಡ ಹೇಳಿದ್ದಾರೆ, ಸಹಾಯನೂ ಕೂಡ ಮಾಡಿದ್ದಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರು ಇಲ್ಲಿಯ ಸತೀಶ್ ಅವರವರು ಕೂಡ ಈ ಮಣ್ಣು ತೆಗೆಯುವ ಕಾರ್ಯಕ್ರಮದಲ್ಲಿ ಅವರ ಈ ಅರ್ಜುನ್ ಅವರ ಮೃತದೇಹ ತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಆ ಮಣ್ಣನ್ನು ಸಂಪೂರ್ಣ ತೆರವುಗೊಳಿಸಲು ಕೂಡ ಅವರು ಸಹಕಾರವನ್ನು ನೀಡಬೇಕು. ಆ ಮುಂದಿನ ದುರಂತವನ್ನು ತಪ್ಪಿಸಬೇಕು, ಆ ಪೂರ್ತಿ ನದಿಯನ್ನು ಮಣ್ಣನ್ನು ತೆರವುಗೊಳಿಸಬೇಕು. ಮತ್ತು ಅಲ್ಲಿಯ shiruru ಭಾಗದಲ್ಲಿ, ಉಳ್ಳೂರು ಭಾಗದಲ್ಲಿ ಏನು ಮನೆಯನ್ನು ಕಳ್ಕೊಂಡಿದ್ರು ಅವರಿಗೂ ಕೂಡ ನೆಲವನ್ನು, ಒಂದು ಮನೆ ಕಟ್ಕೊಳ್ಳಿಕ್ಕೆ ಒಂದು ಪ್ರದೇಶವನ್ನು ಸೀಮಿತಗೊಳಿಸಿ ಆ ಮನೆಯನ್ನು ಕಟ್ಕೊಳ್ಳಿಕ್ಕೆ ಪ್ರಾರಂಭಿಸಬೇಕು ಅಂತ ನನ್ನ ಭಾಳ ನಮ್ಮ ಸಮಾಜದ ವತಿಯಿಂದ ನಾನು ಅವ್ರಿಗೆ ಕಳಕಳಿಯಿಂದ ಕೇಳ್ಕೊತೇನೆ. ಯಾಕಂದರೆ ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಮಾಡಿದ್ದು ಜನ ಎಲ್ಲ ತುಂಬ ಶ್ಲಾಘನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈವರೆಗೂ ಕೂಡ ಈ ವ್ಯವಸ್ಥೆ ಮಾಡಬೇಕು ಅನ್ನುವಂಥ ನಮ್ಮ ಸಮಾಜದ ವತಿಯಲ್ಲಿ ನಾನು ಅವರನ್ನು ಆಯ್ಕೆ ಮಾಡ್ಕೋತಾ ಇದ್ದೇನೆ.
Vismaya news, Vilas Nayak, Ankola.